ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to Vandana Manjunath channel. Friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ನಾನು ಯಾವ ಒಂದು ವಿಷಯದ ಬಗ್ಗೆ ನಿಮ್ಮ ಜೊತೆ ಮಾಹಿತಿನ ಹಂಚ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಹೌದು ಫ್ರೆಂಡ್ಸ್, ಆ ಕೆಟ್ಟ ಕಣ್ಣ ದೃಷ್ಟಿ ಏನಿದೆ ಅದರ ಬಗ್ಗೆ ನಾನು ಇವತ್ತು ನಿಮ್ಮ ಜೊತೆ ಒಂದಿಷ್ಟು ಮಾಹಿತಿಗಳನ್ನ ಹಂಚ್ಕೊಳ್ಳೋಣ ಅಂತ ಹೇಳಿ ಇಷ್ಟಪಡ್ತಾ ಇದ್ದೀನಿ. ಕೆಟ್ಟ ಕಣ್ಣು ದೃಷ್ಟಿ ಯಾರಿಗಾಗಿ ಬೀಳಲ್ಲ ಕೆಟ್ಟ ಕಣ್ಣು ದೃಷ್ಟಿ ಅಲ್ವಾ? ಎಲ್ರಿಗೂ ಕೆಟ್ಟ ಕಣ್ಣು ದೃಷ್ಟಿ. ಒಂದು ಗಾದೆ ಹೇಳ್ತಾರೆ, ಕಲ್ಲೆಟ್ಟು ಬೇಕಾದ್ರೂ ತಡ್ಕೋಬೋದು, ಆದ್ರೆ ಕಣ್ಣಿನ ಏಟನ್ನ ಮಾತ್ರ ತಡ್ಕೊಳಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದು, ಯಾರು ಎಷ್ಟೇ ಏನೇ ಸಕ್ಸಸ್ ಆಗಿರ್ಲಿ, ಎತ್ತರದಲ್ಲಿರ್ಲಿ, ಅಥವಾ ಅವ್ರ ಜೀವನದಲ್ಲಿ ಏನೂ ತೊಂದರೆ ಇಲ್ಲ, ದುಡ್ಡು ಕಾಸು ಏನೂ ನನಗೆ ಕೊರತೆ ಇಲ್ಲ, ನಾನು ತುಂಬ ಚೆನ್ನಾಗಿದ್ದೀನಿ, ನಾನು ಎಲ್ಲದರಲ್ಲೂ ನಾನು ಓಕೆ, ನಾನು ಫೈನ್ ಅಂತ ಎಷ್ಟೇ ಯಾರೇ ಹೇಳ್ಕೊಂಡ್ರು ಕೂಡ ನಾನು ಒಂದೇ ಒಂದು ಸಣ್ಣ ಕಣ್ಣು ದೃಷ್ಟಿಯಿಂದ ಅವರ ಜೀವನನೇ ಬದಲಾಗುವಂಥ ಚಾನ್ಸಸ್ ಇದೆ. ಹಾಗಾಗಿ ಈಗ ಜನ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕಾಂಪಿಟೇಷನ್ ಇದು ಒಂಥರ ಏನಾಗಿದೆ ಅಂದರೆ, ಇವಾಗಿನ ಕಾಲದಲ್ಲಿ ಫುಲ್ ಕಾಂಪಿಟೇಟಿವ್ ಜನ, ಒಬ್ರಿಗಿಂತ ಒಬ್ರು ಚೆನ್ನಾಗಿರ್ಬೇಕು, ಅವ್ರು ಮಾಡಿದ್ದನ್ನ ಅವ್ರಿಗಿಂತ ನಾನು ಜಾಸ್ತಿ ಮಾಡಬೇಕು, ನಾನು ಹೆಚ್ಚಾಗಿ ಮಾಡಿ ತೋರಿಸ್ಬೇಕು, ನಾನು ಅವ್ರಿಗಿಂತ ಚೆನ್ನಾಗಿ ಬೆಳಿಬೇಕು, ನಾನು ಅವ್ರಿಗಿಂತ ಚೆನ್ನಾಗಿ ಓದಬೇಕು. ಸೊ ಹೀಗೆ ಪ್ರತಿಯೊಂದರಲ್ಲೂ ಕಾಂಪಿಟೇಷನ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ ಜನ. ಜೀವನ, ಸಂಬಂಧಿಕರು, ಏನು ನಾವು ಯಾರನ್ನ ನಮ್ಮವರು ತಮ್ಮವರು ಅಂತ ಅಂದ್ಕೊಂಡಿರ್ತೀವಿ, ನಮ್ಮ ಜೊತೆನೇ ಇರ್ತಾರೆ. ಬಟ್ ಆದರೆ ಅವರೇ ನಮಗೆ ಇವ್ರಿಗಿಂತೂ ನಾವು ಎತ್ತರವಾಗಿ ಬೆಳಿಬೇಕು, ಇವ್ರಿಗಿಂತೂ ನಾವು ಚೆನ್ನಾಗಿರ್ಬೇಕು, ಅದು ತಪ್ಪು ಅಂತಲೂ ಹೇಳೋಕ್ಕಾಗೋದಿಲ್ಲ. ಬಟ್ ಯಾರು ಕೆಟ್ಟದಾಗಿ ಕಣ್ಣು ದೃಷ್ಟಿಗೆ ಇವ್ರಿಗೆ ಕೆಟ್ಟದಾಗಬೇಕು ಅಂತ ಕೂಡ ಯಾರೂ ಅನ್ಕೊಳ್ಳೋದಿಲ್ಲ. ಈಗ ಯಾವುದೋ ಒಂದು ಒಬ್ರು ಚೆನ್ನಾಗಿ ಇದ್ದಾರೆ, ಅವ್ರನ್ನ ನೋಡಿ ಅವ್ರು ಒಂದು ಸರಿ ಅಯ್ಯೋ ಅಂತ ಅನ್ಕೊಂಡ್ರು ಅಂದರೆ ಮುಗೀತು, ಅವ್ರಿಗೆ ಅಲ್ಲಿ ಕೆಟ್ಟದಾಗಿ ಅವ್ರದ್ದು ಏನಂದರೆ ಅವ್ರದ್ದು ನೆಗೆಟಿವ್ ಎನರ್ಜಿ ಅವ್ರಿಗೆ ಪಾಸ್ ಆಗಿರುತ್ತೆ. ಸೊ ಹೀಗಾಗಿ ನೆಗೆಟಿವ್ ಎನರ್ಜಿ ಅನ್ನೋದು ಏನಿದೆ ಅದು ನಮ್ಮನ್ನು ಯಾವಾಗ ಅಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ, ನಾವು ಏನೇ ಮಾಡಿದ್ರು ಅದು ನಮಗೆ ಸಕ್ಸಸ್ ಆಗೋದಿಲ್ಲ, ಅಥವಾ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಆಗೋದಿರ್ಬೋದು, ಅಥವಾ ನಮಗೆ ಏನಾಗ್ತಾ ಹೋಗುತ್ತೆ ಅಂದರೆ ಪ್ರತಿಯೊಂದರಲ್ಲೂ ನಮ್ಗೆ ಕೈ ಕೊಡ್ತಾ ಹೋಗುತ್ತೆ. ಆರೋಗ್ಯ ಸಮಸ್ಯೆ ಆಗೋದು, ಕೆಲಸದ ಕಡೆ ನಮಗೆ ಗಮನ ಕೊಡದೆ ಆಗೋದು, ಅಥವಾ ನಾವು ಏನು ಕೆಲಸ ಮಾಡೋಕ್ಕಾಗದೇ ಇರೋ ಥರ ಆಗಿರ್ಬೋದು. ಈ ಥರದ್ದೆಲ್ಲ ಸಾಮಾನ್ಯವಾಗಿ ನಾವು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ತೀವಿ, ಆರ್ಥಿಕವಾಗಿ ನಾವು ನಷ್ಟನ ಅನುಭವಿಸ್ತಾ ಇರ್ತೀವಿ. ಈ ಎಲ್ಲದಕ್ಕೂ ಕಾರಣ ಬೇರೆ ಬೇರೆ ಏನೇನೋ ಕಾರಣಗಳ ಜೊತೆಯಲ್ಲಿ ಕೆಟ್ಟ ಕಣ್ಣು ದೃಷ್ಟಿ ಕೂಡ ಒಂದಾಗಿರುತ್ತೆ. ಅದನ್ನು ನಾವು ತಿಳ್ಕೊಳ್ಬೇಕು. ತಿಳ್ಕೊಂಡು ಅದನ್ನು ನಾವು ಹೇಗೆ ಪರಿಹಾರ ಮಾಡ್ಕೋಬೇಕು ಅನ್ನೋದನ್ನ ಬಗ್ಗೆ ಕೂಡ ಯೋಚನೆನ ಮಾಡಿ ಅದನ್ನು ಪರಿಹಾರ ಮಾಡ್ಕೊಳ್ಳೋ ದಾರಿ ಅಂತ ಕೂಡ ನಾವು ಮುಖ ಮಾಡಬೇಕಾಗತ್ತೆ. ಸೊ ಇವಾಗ ನಾನು ನಿಮಗೆ ಹೇಳುವಂಥ ಒಂದು ಸಣ್ಣ ರೆಮಿಡಿ ಫ್ರೆಂಡ್ಸ್, ಈಗ ಏನಂತ ಒಂದು ಸಣ್ಣ ಬದಲಾವಣೆ ನಮ್ಮ ಜೀವನನೇ ಬದಲಾಯಿಸುತ್ತೆ. ಹಾಗಾಗಿ ನಾವು ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟು ನಾವು ಏನಾಗಿದೆ, ನಮ್ಗೆ ಯಾಕಾಗಿದೆ, ನಾವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆನ ಮಾಡಬೇಕಾಗತ್ತೆ. ಸಮಸ್ಯೆ ಅನ್ನೋದು ಬಂದಿದ ತಕ್ಷಣ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋದನ್ನ ಫಸ್ಟು ಬಿಟ್ಬಿಟ್ಟು ನಾವು ಅದಕ್ಕೆ ಏನು ಮಾಡಬೇಕು, ಇದರಿಂದ ನಾವು ಹೇಗೆ ಆಚೆ ಬರಬೇಕು, ಇದಕ್ಕೆ ನಾವು ಪರಿಹಾರನ ಹೇಗೆ ಕಂಡ್ಕೋಬೇಕು ಅನ್ನೋದನ್ನ ಬಗ್ಗೆ ನೀವು ಆದಷ್ಟು ಯೋಚನೆನ ಮಾಡಿ ಅಂತ ಹೇಳ್ತಾ ನಾನೀಗ ಒಂದು ಸಣ್ಣ ರೆಮಿಡಿನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಏನೂ ಇಲ್ಲ, ನಮ್ಗೆಲ್ಲರಿಗೂ ಮನೆಯಲ್ಲಿ ಸಿಕ್ಕೇ ಸಿಗುತ್ತೆ ಅಲ್ವಾ?
ಅಡುಗೆ ಮನೆಯಲ್ಲಿ ಇರುವಂಥ ವಸ್ತುಗಳನ್ನೇ ಬಳಸ್ಕೊಂಡು ನಾವು ನಮ್ಮ ಜೀವನದಲ್ಲಿರುವಂಥ ಪ್ರತಿಯೊಂದು ಸಮಸ್ಯೆಗೂ ನಾವು ಸೊಲ್ಯೂಷನ್ನ ಕಂಡುಕೊಳ್ಬೋದು ಅಂತಲೇ ನಾವು ಯಾಕೆ ಮಾಡಬಾರ್ದು ಅಲ್ವಾ? ಕಾಳುಮೆಣಸು ಸಾಮಾನ್ಯವಾಗಿ ಎಲ್ಲರೂ ಕಾಳುಮೆಣಸನ್ನ ಯೂಸ್ ಮಾಡೇ ಮಾಡ್ತೀವಿ. ಪ್ರತಿಯೊಬ್ಬರ ಮನೆಯಲ್ಲೂ ನಾವು ಕಾಳುಮೆಣಸನ್ನ ಯೂಸ್ ಮಾಡ್ತೀವಿ, ಪೆಪ್ಪರ್ ಅಲ್ವಾ? ಆ ಒಂದು ಪೆಪ್ಪರಿಂದ ನಾವು ನಮ್ಮ ಕೆಟ್ಟ ಕಣ್ಣು ದೃಷ್ಟಿ, ನಮ್ಮ ಮೇಲೆ ಏನು ಕೆಟ್ಟ ಕಣ್ಣು ದೃಷ್ಟಿ ಆಗಿದೆ, ನಮ್ಮ ಮೇಲೆ ಏನು ನೆಗೆಟಿವ್ನೆಸ್ ಏನಿದೆ ನಮ್ಮಲ್ಲಿ, ಅದನ್ನು ಹೊರತೆಗಿಬೋದು, ಅದನ್ನು ನಾವು ಆಚೆ ಹಾಕ್ಬೋದು. ಹೇಗೆ ಅಂತ ಹೇಳಿದ್ರೆ, ಒಂದು ನಾಲ್ಕು ಕಾಳು ಮೆಣಸನ್ನ ಒಂದು ಪೇಪರ್ನಲ್ಲಿ ನೀವು ಹಾಕ್ಬಿಟ್ಟು ಅದನ್ನು ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ನೀವು ಆಫೀಸ್ ಹೋಗುವಂಥ ಕಡೆ, ಈಗ ನಿಮಗೆ ಎಲ್ಲಿ ನನಗೆ ಶತ್ರುಗಳು ಕೆಟ್ಟ ಕಣ್ಣು ಬೀಳ್ತಾ ಇದೆ, ನನಗೆ ಯಾರಿಂದ ಕೆಟ್ಟ ಕಣ್ಣು ಬೀಳ್ತಾ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೊಂದು ಐಡಿಯಾ ಅಂತೂ ಇದ್ದೇ ಇರುತ್ತೆ ಅಲ್ವಾ? ಸೊ ನಾನು ಆಫೀಸಲ್ಲಿ ನನಗೆ ಕೆಟ್ಟ ಕಣ್ಣು ಬೀಳ್ತಾ ಇದೆ, ಅಥವಾ ನಾನು ಸ್ಕೂಲ್ಗೆ ಹೋಗ್ತೀನಿ, ನಾನು ಹೊರಗಡೆ ಹೋಗ್ತೀನಿ, ನಾನು ಎಲ್ಲಾದರೂ ಆಚೆ ಹೋಗ್ತೀನಿ, ನನ್ನದೊಂದು ಬ್ಯಾಗ್ ಅಂತ ನಾವು ಒಂದು ಕ್ಯಾರಿ ಬ್ಯಾಗ್ ಅಂತ ನಾವು ತಗೊಂಡು ಹೋಗೇ ಹೋಗ್ತೀವಿ ಅಲ್ವಾ? ಸೊ ಆ ಒಂದು ಬ್ಯಾಗ್ ಏನಿರುತ್ತೆ, ಆ ಬ್ಯಾಗ್ ಒಳಗಡೆ ನೀವು ಒಂದು ನಾಲ್ಕು ಕಾಳು ಮೆಣಸನ್ನು ಒಂದು ಪೇಪರ್ನಲ್ಲಿ ಹಾಕ್ಬಿಟ್ಟು ಫೋಲ್ಡ್ ಮಾಡಿಬಿಟ್ಟು ಅದನ್ನು ನಿಮ್ಮ ಜೊತೆಯಲ್ಲಿ ನೀವು ಕ್ಯಾರಿ ಮಾಡಿ. ಇದರಿಂದ ನಿಮಗೆ ಏನು ಪ್ರಯೋಜನ ಸಿಗುತ್ತೆ ಅಂತ ಹೇಳಿದ್ರೆ, ಯಾರು ನಿಮ್ಮನ್ನು ನೋಡಿ ನೆಗೆಟಿವ್ ಆಗಿ ಥಾಟ್ ಮಾಡ್ತಾರೆ ಅಥವಾ ಯಾರು ನಿಮ್ಮನ್ನು ನೋಡಿ ಶತ್ರುತ್ವ ಅನ್ನೋರು ಯಾ ಶತ್ರುತ್ವ ಥರ ನಿಮ್ಮನ್ನು ನೋಡ್ತಾರೆ, ಯಾರು ಶತ್ರುಗಳ ಥರ, ಅದು ಕಾಳು ಮೆಣಸು ನೀವು ಇಟ್ಕೊಳೋದ್ರಿಂದ ಅದು ನಿಮ್ಮ ಹತ್ರ ಬರೋದಿಲ್ಲ. ಅದು ಅದಕ್ಕೆ ತದ್ವಿರುದ್ಧವಾಗಿ ಕೆಲಸನ ಮಾಡುತ್ತೆ. ಕಾಳು ಮೆಣಸು ಏನು ಮಾಡುತ್ತೆ, ಆ ನೆಗೆಟಿವ್ ಎನರ್ಜಿನ ಅದು ಹೀರ್ಕೊಳ್ಳುತ್ತೆ, ನಿಮ್ಮವರೆಗೂ ಬರೋದಕ್ಕೆ ಅದು ಬಿಡೋದಿಲ್ಲ. ಹಾಗಾಗಿ ನೀವು ನೀವು ಆಫೀಸ್ಗೆ ಹೋಗೋ ಬ್ಯಾಗ್ ಆಗಿರ್ಬೋದು, ಸ್ಕೂಲಲ್ಲಿ ಮಕ್ಕಳ ಬ್ಯಾಗ್ ಆಗಿರ್ಬೋದು, ನಿಮ್ಮ ಪರ್ಸು, ಈ ಥರ ನೀವು ಯಾವುದನ್ನು ಕ್ಯಾರಿ ಮಾಡ್ತೀರಾ ಅದರೊಳಗಡೆ ಒಂದು ನಾಲ್ಕು ಕಾಳು ಮೆಣಸನ್ನು ಹಾಕ್ಬಿಟ್ಟು ಒಂದು ಪೇಪರ್ನಲ್ಲಿ ಫೋಲ್ಡ್ ಮಾಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳಿ. ಇದರಿಂದ ನೀವು ಕೆಟ್ಟ ಕಣ್ಣು ದೃಷ್ಟಿಯಿಂದ ನೀವು ಆಚೆ ಬರ್ಬೋದು. ಫ್ರೆಂಡ್ಸ್, ನೀವು ಏನು ಈ ಕಾಳು ಮೆಣಸನ್ನು ನಿಮ್ಮ ಬ್ಯಾಗ್ನಲ್ಲಿ ಇಟ್ಕೊಳ್ತೀರಾ, ಅದಕ್ಕೆ ಫಿಫ್ಟೀನ್ ಡೇಸ್, ಈಗ ಒಂದು ಅಮಾವಾಸ್ಯೆ ದಿನ ನೀವು ಇಟ್ಕೊಳ್ತೀರಾ ಅಂತ ಹೇಳಿದ್ರೆ ಹುಣ್ಣಿಮೆಯವರೆಗೂ ಅದು ನಿಮಗೆ ಕೆಲಸ ಮಾಡುತ್ತೆ. ಅದಾದ ನಂತರ ನೀವು ಅದನ್ನು ಒಂದು ಮರದ ಬುಡದಕ್ಕೆ ಹಾಕೋದು ಅಥವಾ ಯಾರು ತುಳಿದಿರೋಂಥ ಜಾಗದಲ್ಲಿ ಅದನ್ನು ಪೇಪರ್ ಸಮೇತನೇ ಹಾಗೆ ಬಿಸಾಡ್ಬಿಟ್ಟು ಮತ್ತೆ ನೆಕ್ಸ್ಟು ಹೊಸದಾಗಿ ಫ್ರೆಶ್ ಆಗಿ ಮತ್ತೆ ನಾಲ್ಕು ಕಾಳನ್ನ ಅದರಲ್ಲಿ ಹಾಕ್ಬಿಟ್ಟು ನಿಮ್ಮ ಬ್ಯಾಗ್ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಇದು ನೀವು ಆಗಾಗ ಹದಿನೈದು ದಿವ್ಸಕ್ಕೆ ಒಂದ್ಸರಿ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ಯಾಕಂದರೆ ಅದು ಆ ನೆಗೆಟಿವ್ ಎನರ್ಜಿನ ಅಟ್ರ್ಯಾಕ್ಟ್ ಮಾಡಿರುತ್ತೆ. ಸೊ ಅದನ್ನು ನೀವು ಮತ್ತೆ ನಿಮ್ಮ ಜೊತೆನೇ ಕ್ಯಾರಿ ಮಾಡಬೇಡಿ. ಫಿಫ್ಟೀನ್ ಡೇಸ್ಗೆ ಒನ್ಸ್ ಅದನ್ನು ಬಿಸಾಕ್ಬಿಟ್ಟು ಮತ್ತೆ ಫ್ರೆಶ್ ಆಗಿರುವಂಥ ಕಾಳು ಮೆಣಸನ್ನು ನೀವು ಇಟ್ಕೊಂಡು ನೋಡಿ. ನೀವು ಈ ಒಂದು ಪ್ರಯೋಗ ರೆಮಿಡಿನ ಮಾಡಿ ನೋಡಿ, ನಿಮಗೆ ಹೇಗೆ ನೀವು ಆಚೆ ನೀವು ಏನು ಕೆಲಸ ಮಾಡ್ತೀರ, ಅಲ್ಲಿ ಯಾರು ನಿಮಗೆ ಕಿರಿಕಿರಿ ಮಾಡ್ತಿರ್ತಾರೆ, ಶತ್ರುತ್ವ ಮಾಡ್ತಿರ್ತಾರೆ, ಅಥವಾ ನಿಮ್ಗೆ ಏನು ತೊಂದರೆ ಅನ್ನಿಸ್ತಾ ಇರುತ್ತೆ, ನಿಮ್ಮ ಕೆಟ್ಟ ಕಣ್ಣು ದೃಷ್ಟಿಯಿಂದ ನೀವು ಏನೇನು ವೀಕ್ ಆಗಿರ್ತೀರ ಅದೆಲ್ಲ ನಿಮಗೆ ನಿಧಾನವಾಗಿ ಸಾರ್ಟ್ ಔಟ್ ಆಗ್ತಾ ಬರುತ್ತೆ. ಸೊ ಈ ಒಂದು ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡೋದಕ್ಕೋಸ್ಕರ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಯಾರಿದ್ದಾರೆ, ನಿಮ್ಮ ರಿಲೇಟಿವ್ಸ್ ಎಲ್ಲರಿಗೂ ನೀವು ಇದನ್ನು ಶೇರ್ ಮಾಡಿ. ಯಾರಿಗಾದ್ರೂ ಇದು ಪ್ರಯೋಜನಕ್ಕೆ ಬರ್ಬೋದು ಅಲ್ವಾ? ಹಾಗಾಗಿ ನಾವೇನ ಮಾಡ್ತೀವಿ ಅದನ್ನು ಬೇರೆಯವರು ಪ್ರಯೋ ಬಳಸ್ಕೊಳ್ಳಿ ಅನ್ನೋ ಒಂದು ಒಳ್ಳೆ ಮನಸ್ಥಿತಿನ ಕೂಡ ನಾವು ಬೆಳೆಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಜನಕ್ಕೆ ಶೇರ್ ಮಾಡಿ, ಒಳ್ಳೆ ಮಾಹಿತಿ ಎಲ್ಲರಿಗೂ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ friends. Thanks for watching. Thank you all. Take care. Bye.